Ganesh Maharaj ki Jai. Sir, sir, one minute.
ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ. ಗೀತಸಾರಾಯ ಗೀತತತ್ವಾಯ ಗೀತಗೋತ್ರಾಯ ಧೀಮಹಿ ಗೂಢಕುಲ್ಪಾಯ ಗಂಧಮಸ್ತಾಯ ಗೋಜಯಪ್ರದಾಯ ಧೀಮಹಿ. ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ.
ಈ ಕಡೆ ಬರ್ರಿ ನೀವು.
ನಾಯಕಾಧೀನ ವಿಗ್ರಹಾಯ ಗಂಗಾಜಲತನಯವತೆ ಗೌರಿ ಪ್ರವಣಾಯ ಗೌರಭಾವಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ.
ನಾವೆಲ್ಲ ಕುತ್ಕೊಂತಾರೆ.
ನೀನು ತನ್ನಂಗ ಅಂತ ನಾ ತಿಳಿದು ಬಿಡವಲ್ಲಿ ಇನ್ನೂ ನುಲಿಯೂದಿ ಬಿಚ್ಚಿದ ಕೆಂಡಾಗಿ ಬಂದ್ಯ ಹೊಳೆದು. ಮುಗಿಲಿನ ತಪ್ಪರಿಸಿ ನೆಲಕ ಬಿದ್ದರ ನೆಲಕ ನೆಲೆಯಲ್ಲ. ಆ ಗಾದೆ ಮಾತು ನಂಬಿ ನಾನು ದೇವರಂತ ತಿಳಿದೇನೆ ನೀ ನನ್ನ. ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹೆಂಗ ನೋಡಲೇ ನಿನ್ನ. ಬಲಿ ತೊಳೆದರು ಹಾಲು ಮೆತ್ತಿದ ಕವಳ ತಾಟೆಯ ಹಣ್ಣು, ಹೊಳೆ ಹೊಳೆವ ಹಂಗ ಕಣ್ಣಿರುವ ಹೆಣ್ಣು ಹೇಳು ನಿನ್ನ ಮೇಲೆ ಈ ಕಣ್ಣು. ಮುಗಿಲಾಗಿ ಅನ್ನದದ ಜೀವ ನಿನ್ನ ಕಣ್ಣಾರೆ ಕಂಡು ಹೊಮ್ಮಿಗಿಲ ಹುಣ್ಣಿಮೆ ಚಂದಿರನ ಹೆಣ ಬಂದು ಮುಗಿಲಾಗ ತೇಲತ ಹಗಲ. ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹೆಂಗ ನೋಡಲೇ ನಿನ್ನ. ಕಣ್ಣಿನ್ಯಾಗ ಕಾಲೂರಿ ಮಳೆಯು ನಡ ನಡಕ ಹೋಗು ನಗಿಯಾಕ, ಹನಿ ಮಳೆಯ ಕಿಟಿಗೆ ಬಂದಂತ ಮೋಡ ಕಾಡೆದಂಗ ಗಾಳಿಯ ನೆವಕ. ಅತ್ತಾರೆ ಅತ್ತು ಬಿಡು ಹೊನಲು ಬರಲಿ ಮತ್ತ್ಯಾಕೆ ಮರತತಿ ದುಃಖ. ಎದೆ ಬಡಿಸಿ ಕೆಡವು ಬರಿ ಕಣ್ಣು ಬ್ಯಾಡ ತುಟಿ ಮುಚ್ಚಿ ಹಿಡಿಯದಿರು ಬಿಕ್ಕ. ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹೆಂಗ ನೋಡಲೇ ನಿನ್ನ. ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹೆಂಗ ನೋಡಲೇ ನಿನ್ನ.
ನಂದೇ ಕರೆಕ್ಟ್ ಅಲ್ಲ ದೋಸ್ತ. ಏ ಹಾಡ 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 ಬಿಂದಾಸ್ ಹಾಡು.
ಗಣೇಶ ಗಣೇಶ ಉತ್ಸವ ಸಮಿತಿ ಎರಡು ಸಾವಿರ ಇಪ್ಪತ್ತೈದರ ಅಂಗವಾಗಿ ಗುಲ್ಬರ್ಗಾ ನ್ಯಾಯವಾದಿಗಳ ಸಂಘದ ಓಂ ಶ್ರೀ ಗಣೇಶ ಉತ್ಸವ ಸಮಿತಿಯ ವತಿಯಿಂದ ಒಂದು ಸುಂದರವಾದ ವಿಜೃಂಭಣೆಯಿಂದ ಆಚರಿಸಲಾಗಂಥ ಒಂದು ಗಣೇಶ ಉತ್ಸವವನ್ನು ನಮ್ಮ ವಕೀಲರ ಸಂಘದ ವತಿಯಿಂದ ಆಚರಿಸಲಾಗಿದೆ.
ರಜನಿಕಾಂತ್.
ಈ ಒಂದು ಗಣೇಶ ಉತ್ಸವ ಅಂಗವಾಗಿ ಎಲ್ಲ ವಕೀಲರು, ಎಲ್ಲ ಜಿಲ್ಲಾ ನ್ಯಾಯಾಧೀಶರು, ಹಿರಿಯ ಶ್ರೇಣಿ, ಕಿರಿಯ ಶ್ರೇಣಿ, ಕೌಟುಂಬಿಕ ನ್ಯಾಯಾಲಯ, ಕಾರ್ಮಿಕ ನ್ಯಾಯಾಲಯ, ಕನ್ಸ್ಯೂಮರ್ ಕೋರ್ಟ್ ಇರಲಿ, ಕೆ ಟಿ ಎಲ್ಲ ಕೋರ್ಟಿನ ನ್ಯಾಯಾಧೀಶರು ಮತ್ತು ಸಿಬ್ಬಂದಿಯವರು ಈ ಒಂದು ಗಣೇಶ ಉತ್ಸವದಲ್ಲಿ ಭಾಗಿಯಾಗಿದ್ದಾರೆ. ನಾವು ಇವತ್ತಿನ ದಿನದ ಅಂಗವಾಗಿ ಒಂದು ಮಹಾಪ್ರಸಾದ ವ್ಯವಸ್ಥೆಯನ್ನು ಈ ಗಣೇಶ ಉತ್ಸವ ಸಮಿತಿ ವತಿಯಿಂದ ಆಯೋಜಿಸಲಾಗಿ, ಈ ಒಂದು ಮಹಾಪ್ರಸಾದವನ್ನು ನಮ್ಮ ಗುಲ್ಬರ್ಗ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರಾದಂಥ ಶ್ರೀ ಎಸ್ ವಿ ಪಸಾರ್ ಸರ್ ಅವರು ಸ್ಪಾನ್ಸರ್ ಮಾಡಿದ್ದಾರೆ. ನಮ್ಮ ಗಣೇಶ ಉತ್ಸವ ಸಮಿತಿ ಮತ್ತು ಎಲ್ಲ ವಕೀಲ ಬಾಂಧವರ ವತಿಯಿಂದ ಅವರಿಗೆ ನಾವು ಮೊದಲನೇದಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ. ಈ ಗಣೇಶ ಉತ್ಸವದ ಅಂಗವಾಗಿ ಇವತ್ತಿನ ಒಂದು ಮಹಾಪ್ರಸಾದ, ಅದರೊಂದಿಗೆ ಒಂದು ರಸಮಂಜರಿ ಕಾರ್ಯಕ್ರಮವನ್ನು ನಮ್ಮ ವಕೀಲರು ನೆರವೇರಿಸಿಕೊಟ್ಟಿದ್ದಾರೆ. ಇದರಲ್ಲಿ ಸುಮಾರು ಒಂದು ಹತ್ತರಿಂದ ಅಧಿಕ ವಕೀಲರು ಈ ಒಂದು ರಸಮಂಜರಿ ಸಂಗೀತ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ, ತಮ್ಮ ಕಲೆಯನ್ನು ತೋರಿಸಿದ್ದಾರೆ. ಎಲ್ಲ ನ್ಯಾಯಾಧೀಶರು ಈ ಒಂದು ರಸಮಂಜರಿ ಸಂಗೀತ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅದರ ಒಂದು ಸ- ಖುಷಿಯನ್ನು ಅವರು ಪಡೆದುಕೊಂಡಿದ್ದಾರೆ. ಹಾಗೆ ನಮ್ಮ ವಕೀಲರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇಂಥ ಒಂದು ಪ ಸಂಗೀತ ಕಾರ್ಯಕ್ರಮಗಳಿರಲಿ, ಯಾವುದೇ ಒಂದು ಕಾರ್ಯಕ್ರಮಗಳು ಅದರಲ್ಲಿ ಭಾಗವಹಿಸಬೇಕು, ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಬೇಕು ಅಂತಂದು ಕೇಳಿಕೊಳ್ಳುತ್ತೇನೆ. ಪಿ ಎನ್ ಕಪ್ನೂರ್ ವಕೀಲರು, ಸದಸ್ಯರು, ಗಣೇಶ ಉತ್ಸವ ಸಮಿತಿ.
ಗಜಾನನ್ ಮಹಾರಾಜ್ ಕಿ ಜೈ.
ಸುರೇಶ್ ಸುರೇಶ್ ಟೆಂಗ್ಲಿ ಅವ್ರದ್ದೊಂದು ಮಾತು ಹೇಳ್ಬೇಕು. ರೋಹಿತ್ ಠಾಕೂರ.